ಹಲೋ ಫ್ರೆಂಡ್ಸ್, ಎಲ್ಲರಿಗೂ Shree Gnana Vikasa ಕಲಿಕಾ ಕೇಂದ್ರಕ್ಕೆ ಸ್ವಾಗತ ಅಂತ ಹೇಳ್ತಾ, ಇವತ್ತು ನಾನು TETಗೆ ನೆಕ್ಸ್ಟ್ GPSTRಗೆ ಪಾಯಿಂಟ್ಸ್ಗಳ ಥರ ನೋಟ್ಸ್ ಮಾಡ್ಕೊಂಡಿದ್ದೆ. ಆಲ್ಮೋಸ್ಟ್ ಆಲು ಒಂದು ಪೇಜಲ್ಲಿ, ಇಲ್ಲಿ ನೋಡ್ರಿ ಈ ಥರ ಮಾಡಿದ್ದೀನಿ. ಒಂದು ಪೇಜಲ್ಲಿ ಮಾಡ್ಕೊಂಡಿದ್ದೆ ಈ ಥರ ಕಲಿಕೆಗಳು ಎಷ್ಟಿದವು ಏನೇನು ಅಂತಂಥೇಳಿ ಈ ಥರ ಮಾಡ್ಕೊಂಡಿದ್ದೆ. ಅಂದರೆ ಒಂದು ಪೇಜ್ ನೋಡ್ಕೊಂಬಿಟ್ರೆ ಸಾಕು ನಮಗೆ, ಅದರಲ್ಲಿ ಯಾವ ಕಲಿಕೆಗಳು ಏನು, ಯಾವ ಪ್ರಾಣಿಗಳನ್ನು ಬಳಸಿದರು ಮತ್ತು ಆ ಕಲಿಕೆಯಿಂದ ಬಂದಂಥ ಪರಿಣಾಮಗಳು, ಉತ್ಪನ್ನಗಳಿಗೇನಂತ ನೆನಪಿಡಲಿಕ್ಕೆ ಮಾಡ್ಕೊಂಡಿದ್ದೆ. ಅದನ್ನು ಸ್ವಲ್ಪ ನಿಮಗೆ ಹಾಗೆ ತೋರಿಸ್ತಾ ಇದ್ದೀನಿ. ಈಗ ಎಲ್ಲರೂ ಓದ್ಕೊಂಡಿದ್ದೀರಾ, ಎಕ್ಸಾಮಿಗೆ ರೆಡಿ ಇದ್ದೀರಾ ಅಂತ ಭಾವಿಸ್ಕೊಂಡಿದ್ದೀನಿ. ಆದರೆ ಈ ಥರ ಮಾಡ್ಕೊಳೋದ್ರಿಂದ, ಈ ಥರ ಒಂದು 5-10 ನಿಮಿಷ ನೀವು ವೇಸ್ಟ್ ಮಾಡಿದ್ರೂ ಏನಾಗುತ್ತೆ, ಒಂದು ಕಡೆ ಸ್ಟೋರ್ಡ್ ಇರುತ್ತೆ. ಎಕ್ಸಾಮ್ಗೆ ಹೋಗೋ ಟೆನ್ಷನ್ಗೆ ಒಂಚೂರು ಕಣ್ಣಾಡಿಸ್ಕೊಂಬಿಟ್ರೆ ಟ್ಯಾಲಿ ಮಾಡ್ಕೊತ ಓದಲಿಕ್ಕೆ ಈಸಿ ಆಗುತ್ತೆ ಅಂತ ನಂದು ಐಡಿಯಾ ಇದು. ಒಂಚೂರು ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ಬಿಡ್ತೀನಿ ನನಗೆ. ಇಲ್ಲಿ ನೋಡಿರಿ, ಥಾರ್ನ್ಡೈಕ್, E.L. Thorndike. E.L. ಥಾರ್ನ್ಡೈಕ್ರವರು ಏನು ಕೊಟ್ಟರು ಅಂದರೆ ಪ್ರಯತ್ನ ಮತ್ತು ಪ್ರಮಾದ ಕಲಿಕಾ ಸಿದ್ಧಾಂತವನ್ನು ಹೇಳ್ತಾರೆ. ಅವರು ತಗೊಂಡಂಥ ಪ್ರಾಣಿ ಯಾವುದಂದರೆ ಹಸಿದ ಬೆಕ್ಕನ್ನು ಅವರು ಪ್ರಯೋಗಕ್ಕೆ ತಗೊಳ್ತಾರೆ. ಇಲ್ಲೇನಾಗುತ್ತೆ ಅಂದರೆ ಮಗು ಕಲಿಯುವಾಗ ತಪ್ಪಾಗುವುದು ಸಹಜ, ಕ್ರಮೇಣ ಆ ತಪ್ಪುಗಳ ಕಲಿಕೆಗೆ ದಾರಿ, ಆ ತಪ್ಪುಗಳ ಏನಾಗ್ತದೆ, ಕಲಿಕೆಗೆ ದಾರಿ ಆಗುತ್ತೆ. ಒಂದ್ಸಲ ಏನೋ ತಪ್ಪು ಮಾಡಿದಾನ ಅಂದ ತಕ್ಷಣ ಅವನ್ನೇನು ಮಾಡಿಬಿಡಬಾರ್ದು, ನಾವು ದಡ್ಡ ಅಂತ ಡಿಸೈಡ್ ಮಾಡಬಾರ್ದು. ಈ ಥರ ತಪ್ಪುಗಳಾಗಬಹುದು, ಆಗುವುದು ಸಹಜ ಅಂತಂದೇಳಿ ಹೇಳ್ತಾರೆ. ನೋಡಿರಿ, ಫಸ್ಟ್ ಸಿದ್ಧತೆ. ಯಾವುದೇ ಮಗುವಿನ ನಾವು ಕಲಿಸ್ಬೇಕಂದ್ರೆ ಇಲ್ಲಿ ಮೂರನ್ನು ಒಳಗೊಂಡಿದೆ. ನಿಮ್ಗೆ ಆಗಲೇ ಓದ್ಕೊಂಡಿದ್ದೀರ ಅನ್ನೋದು ನನಗೆ ಗೊತ್ತಿದೆ, ಆದರೂ ನಾನು ಇಲ್ಲಿ ಏನು ಹೇಳ್ತಾ ಇದ್ದೀನಿ ಅಂದರೆ ಫಸ್ಟ್ ಸಿದ್ಧತಾ ನಿಯಮ, ಅಭ್ಯಾಸ ನಿಯಮ ಮತ್ತು ಪರಿಣಾಮ ನಿಯಮ ಅಂತಂದೇಳಿ ಮೂರು ನಿಯಮಗಳು ಇದರಲ್ಲಿ ಬರುತ್ತೆ. ಫಸ್ಟ್ ಸಿದ್ಧತಾ ನಿಯಮಕ್ಕೆ ನಾವು ಏನು ಓದ್ಕೋಬೇಕು ಅನ್ನೋದನ್ನು ಕಂಟೆಂಟನ್ನು ಇಟ್ಕೋಬೇಕು. ನೆಕ್ಸ್ಟ್ ಅದನ್ನು ಅಭ್ಯಾಸ ಮಾಡಬೇಕು, ಅದರ ಪರಿಣಾಮಗಳನ್ನು ನಾವು ನೆಕ್ಸ್ಟು ನೋಡ್ತೀವಿ. ಈ ಕ್ವಶನ್ನು ಒಂದು TET 1 year TETಯಲ್ಲಿ ಕೇಳಿದರು. ಅಭ್ಯಾಸ ನಿಯಮ, ಸಿದ್ಧತಾ ನಿಯಮ, ನೆಕ್ಸ್ಟ್ ತಾಂಡೇಕಗಳ ಕಲಿಕಾ ನಿಯಮಗಳು ಯಾವುವು, ಸಿದ್ಧಾಂತಗಳ ನಿಯಮಗಳು ಯಾವುವು ಅಂತ ಕೇಳಿದರು. ಆವಾಗ ಇದು ನನಗೆ ಹೆಲ್ಪ್ ಆಗಿತ್ತು ಪಾಯಿಂಟು. ನೆಕ್ಸ್ಟು ಫಾಲೋ ಅವರ ಶಾಸ್ತ್ರೀಯ ಅನುಬಂಧ ಕಲಿಕಾ ಸಿದ್ಧಾಂತ ಅಂತ ಇದೆ. ನೋಡ್ರಿ, ಪಾವ್ಲೋ ಅವ್ರದ್ದು ಯಾವ ಸಿದ್ಧಾಂತ? ಶಾಸ್ತ್ರೀಯ ಅನುಬಂಧ ಕಲಿಕಾ ಸಿದ್ಧಾಂತ. ಅವ್ರು ತಗೊಂಡಿರೋ ಪ್ರಾಣಿ ಯಾವುದು? ಹಸಿದ ನಾಯಿ. ಸೀದಾ ಈಸಿ ಆಗಿಬಿಡುತ್ತೆ. ಪಾಸ್ ಪ ಅ ಹ ಅಂತ ಅನುಬಂಧ ಕಲಿಕಾ ಸಿದ್ಧಾಂತ. ಕೃತಕವಾದ ಪ್ರಚೋದನೆಯನ್ನು ನೀಡುವುದರಿಂದ ಸಹಜವಾದ ಪ್ರತಿಕ್ರಿಯೆಯನ್ನು ತರುವಂತೆ ಮಾಡಿ ಕಲಿಕೆಯನ್ನು ಉಂಟು ಮಾಡುವುದೇ, ಹೌದಾ, ಮಾಡಬೇಕಾಗುವುದೇ ಇದರ ಸಿದ್ಧಾಂತದ ತಿರುಳಾಗಿದೆ. ಕೃತಕವಾಗಿ ನಾವು ಅವನಿಗೆ ಮೋಟಿವೇಶನ್ ಕೊಡೋದಪ್ಪ, ಸುಮ್ಮನೆ ಸುಮ್ಮನೆ ನೀ ಜಾಣದಿ ಜಾಣದಿ, ನಿನಗೆ ಬರೀಲಿಕ್ಕೆ ಬರ್ತೈತಿ, ನಿನಗೆ ಓದ್ಲಿಕ್ಕೆ ಬರ್ತೈತಿ ಅಂತಂದು ನಾವೇನು ಮಾಡಬೇಕು, ಅವನಿಗೆ ಅದ್ರ ಮೇಲೆ ಫಸ್ಟ್ ಆಸೆಯನ್ನು ಹುಟ್ಟಿಸ್ಬೇಕು. ಈಗ ಯಾವುದಾದ್ರೂ ಮಕ್ಕಳು ನಾವೆಲ್ಲಾದರೂ ಹೋಗ್ತಾ ಇದ್ದೀವಿ ಅಂತಂದು ಹೇಳಿ ಒಂದೇ ತಕ್ಷಣ ಹೇಳಿದ ತಕ್ಷಣವೇ ಅವ್ರೇನು ಮಾಡಲ್ಲ, ತಮ್ಮ ಮನಸ್ಸನ್ನು ಸ್ಥಿರಗೊಳಿಸ್ಕೊಳ್ಳಿಲ್ಲ, ಅಳೋದು ಕರೆಯೋದು ಮಾಡ್ತಾ ಇರ್ತಾರೆ. ಅವ್ರಿಗೆ 2-3 ದಿನದಿಂದ ನೀನು ಜಾಣದೀಯ, ನಿನಗೆ ಹಾಸ್ಟೆಲ್ಗೆ ಹಾಕ್ತೀನಿ, ನೀನು ಚೆನ್ನಾಗಿ ಓದ್ತೀಯ, ಹೌದಾ, ಹಾಸ್ಟೆಲ್ ಇದ್ದರೆ ಇನ್ನೂ ಚೆನ್ನಾಗಿ ಓದ್ಬೋದು, ಫ್ರೆಂಡ್ಸ್ ಜೊತೆ ಡಿಸ್ಕಷನ್ ಮಾಡ್ಬೋದು, ಈ ಥರ ಅವ್ರಿಗೆ ಹೋಗಿ ನೆಗೆಟಿವ್ ಮೋಟಿವೇಶನ್ ಮಾಡಿಬಿಟ್ರೆ, ಅಯ್ಯೋ ನೀವು ಅಪ್ಪ ಅಮ್ಮನ ಬಿಟ್ಟು ಹಾಸ್ಟೆಲಲ್ಲಿ ಇರ್ತೀಯ ಅಂತಂದು ಹೇಳಿ ನೆಗೆಟಿವ್ ಮೋಟಿವೇಶನ್ ಮಾಡಿಬಿಟ್ರೆ ಏನಾಗುತ್ತೆ, ಮಕ್ಕಳು ಅಳಲಿಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾವೆ. ಹಾಗಾಗಿ ನೀ ಜಾಣಿರೋದಕ್ಕೆ ಹೀಗೆ ಈ ಥರ ಪಾಸಿಟಿವ್ ಮೋಟಿವೇಶನನ್ನು ಕೊಡೋದು ಆ ಮಕ್ಕಳಿಗೆ. ಅದರಲ್ಲಿ ಏನು ಮಾಡ್ತಾರೋ ಹಂಗೆ ಮಾಡೋದ್ರಿಂದ ಓದೋದು, ಬರೆಯೋದು, ಕಾಗುಣಿತ, ವ್ಯಾಕರಣ, ಮಗ್ಗಿಗಳಂಥ ವಿಷಯಗಳನ್ನು ಈ ವಿಧಾನದಿಂದ ಕಲಿಸಬಹುದು. ನೋಡು ಅವ್ನು ಕಲ್ತ ಅಂದರೆ ಇವು ಚಿಕ್ಕ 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 ಮೋಟಿವೇಶನಲ್ಲಿ ಅವ್ರು ಏನು ಮಾಡಿಬಿಡ್ತಾರೆ, ಬೇಗನೆ ಕಲ್ತು ಬಿಡ್ತಾರೆ. ಇದು ಯಾವುದು? ಪಾವ್ಲೋ ಅವನೇನು ಮಾಡ್ತಾನೆ, ಹಸಿದ ನಾಯಿಯನ್ನು ತೊಗೊಂಡು ಬೆಲ್ ಬಾರಿಸ್ತಿರ್ತಾನೆ. ಬೆಲ್ ಬಾರಿಸಿ ಫುಡ್ ಕೊಡ್ತಿರ್ತಾನೆ. ಆ ನಂತರ ಏನಾಗುತ್ತೆ, ಬೆಲ್ ಬಾರಿಸಿದ್ರೂ ಅವ್ನು ಫುಡ್ಡನ್ನು ಕೊಡೋಂಗಿಲ್ಲ. ಆವಾಗ ಅವ್ನಿಗೇನು ಫೀಲ್ ಆಗ್ತಾ ಇರ್ತೈತಿ, ಹೋ ಬೆಲ್ ಆಯಿತು, ನನಗೆ ಫುಡ್ಡನ್ನು ಕೊಡ್ತಾರೆ ಅಂತಂದು ಆ ನಾಯಿಗೆ ಅನ್ನಿಸ್ತಾ ಇರುತ್ತೆ. ನೆಕ್ಸ್ಟು BF Skinner ಅವರ ಕ್ರಿಯಾಶೀಲ ಅನುಬಂಧ. ಅವ್ರದ್ದು ಕಲಿಕೆ ಯಾವರು ವಿಜ್ಞಾನಿಗಳು ಯಾವುದು, ಅವ್ರದ್ದು ಕಲಿಕೆಯ ಸಿದ್ಧಾಂತಗಳು ಯಾವುವು, ಆಮೇಲೆ ಅವ್ರು ತೊಗೊಂಡಿರೋದು ಯಾವುದು, ಪಾರಿವಾಳ ಮತ್ತು ಇಲಿ. ಈ ಥರ ಒಂದು ಪೇಜಲ್ಲಿ ಬರ್ಕೊಂಡ್ಬಿಟ್ಟೀನಿ. ಅಲ್ಲೇನಾಗ್ತದೆ ಅಂದ್ರೆ ಧನಾತ್ಮಕ ಪುಷ್ಟೀಕರಣ ಆಗ್ತದೆ. ಧನಾತ್ಮಕ ಪುಷ್ಟೀಕರಣ, ಋಣಾತ್ಮಕ ಪುಷ್ಟೀಕರಣ, ನೆಕ್ಸ್ಟ್ ಶಿಕ್ಷೆ ಅಂತಂದೇಳಿ 3 ಪಾರ್ಟನ್ನು ಅವರು ಹೇಳ್ತಾರೆ. ಅವನು ಸ್ವಲ್ಪ ಸ್ವಲ್ಪ ಪಾಯಿಂಟ್ ಮಾಡಿ ಇಟ್ಕೊಂಡಿದ್ದಾನೆ. ಹೊಗಳಿಕೆ, ಬಹುಮಾನ, ಗೌರವ, ಘನತೆ, ಹಣದ ಪುಷ್ಟೀಕರಣ. ಇಲ್ಲಿ ನೋಡ್ರಿ, ನಿನಗೆ ಪ್ರೈಸ್ ಕೊಡ್ತೀನಿ, ಹಣ ಅಂದರೆ ಇಲ್ಲಿ ಪ್ರೈಸ್ ಕೊಡ್ತೀನಿ ಅಂತಂದು ಹೇಳೋದು ಅವನಿಗೆ. ಏ ನಿನಗೆ 5 ರೂಪಾಯಿ 10 ರೂಪಾಯಿ ಪ್ರೈಸ್ ಕೊಡ್ತೇನಪ್ಪ, ಹೀಗೆ ಮೋಟಿವೇಶನ್ ಮಾಡೋದು. ಇದು ಧನಾತ್ಮಕ ಪುಷ್ಟೀಕರಣ ಸ್ಕಿನ್ನರ್ ಅವರಲ್ಲಿ ಬರುತ್ತೆ. ಅಂದರೆ ಪಾರಿವಾಳ ಇಲಿಯನ್ನು ತೊಗೊಂಡವರು ಪ್ರಯೋಗಗಳನ್ನು ಮಾಡ್ತಾರೆ ಒಂದು ಕೇಜಲ್ಲಿ ಹಾಕಿ. ತಪ್ಪಿನ ಅರಿವಾಗಿ ಮುಂದೆ ಸಹಜ ಸಮಾಜದಿಂದ ತಿರಸ್ಕರಿಸಲ್ಪಟ್ಟರೆ ಸಂದಾಯಿಸಿಕೊಳ್ಳುತ್ತಾರೆ. ನೋಡ್ರಿ, ಯಾವುದೇ ಒಂದು ವಿಷಯಕ್ಕೆ ಅವ್ರಿಗೆ ಋಣಾತ್ಮಕ ಆಗಿತ್ತಂದ್ರೂ ಅವ್ರು ಏನು ಮಾಡ್ಕೊತಾರೆ, ಓ ಏನಿಲ್ಲ ಇದು ಅವ್ರ ಮನಸ್ಥಿತಿಯನ್ನು ಬಲಗೊಳಿಸೋದು. ತೀರ ಅಯ್ಯೋ ತಪ್ಪಾಗ್ಬಿಡ್ತು, ನಾನು SSLC ಎಕ್ಸಾಮಲ್ಲಿ ಫೇಲ್ ಆಗಿಬಿಟ್ಟಿದ್ದೆ, ನಾನು ಸತ್ತು ಬಿಡ್ತೀನಿ ಅಂದರೆ ಅಲ್ಲ, ಆ ಥರ ಅಲ್ಲ. ಅವ್ರಿಗೇನು ಮಾಡೋದು, ಒಂದು ಪುಷ್ಟೀಕರಣವನ್ನು ಕೊಡೋ ಕೆಲಸ, ಅದು ಋಣಾತ್ಮಕವಾದ ಪುಷ್ಟೀಕರಣಗಳನ್ನು ನೀಡೋ ಅಂಥದ್ದಾಗಿರುತ್ತೆ. ನೆಕ್ಸ್ಟ್ ಶಿಕ್ಷೆಯಿಂದನೂ ಕೂಡ ನಾವು ಏನು ಮಾಡ್ಬೋದು, ಕಲಿಕೆಯನ್ನು ಕೊಡ್ಬೋದು ಅಂತಂದು ಹೇಳಿ ಸ್ಕಿನ್ನರ್ ಅವರು ಹೇಳ್ತಾರೆ. ಇಲ್ಲಿ ಯಾರೂ ಶಿಕ್ಷೆಯನ್ನು ಒಳಪಡಿಸೋದಿಲ್ಲ. ಈ ಸ್ಕಿನ್ನರ್ ವಿಷಯ ಬಂದರೆ ನೀವೇನು ಮಾಡಬೇಕು, ಶಿಕ್ಷೆಯನ್ನು ಕೂಡ ಹೊಡೆದು ಹೊಡೆದು ನಾವು ಕಲಿಸ್ಬೋದು ಅನ್ನೋದನ್ನು ಇವ್ರು ಹೇಳ್ತಾರೆ, ಸ್ಕಿನ್ನರ್ ಅವ್ರು ಹೇಳ್ತಾರೆ. ನೆಕ್ಸ್ಟ್ ಪುಷ್ಟೀಕರಣ ಮಕ್ಕಳಲ್ಲಿರೋ ಭಯವನ್ನು ಹೋಗಲಾಡಿಸುತ್ತದೆ. ನಾವು ಅವ್ರಿಗೆ ಮೋಟಿವೇಶನ್ ಮಾಡೋದ್ರಿಂದ ಅವ್ರಿಗೆ ಏನಾಗ್ತದೆ, ಅವ್ರಿಗೆ ತಮ್ಮಲ್ಲಿರೋ ಭಯ ಹೋಗುತ್ತೆ. ಒಳನೋಟ ಕಲಿಕೆ, ಈಗ 3 ಕಲಿಕೆಗಳಾಯಿತು. ನಾಲ್ಕನೇದು ಒಳನೋಟ ಕಲಿಕೆ ಯಾರು ಕೊಟ್ಟರು? ಒಳನೋಟ ಕಲಿಕೆ ಕೊಟ್ಟವರು ಕೋಲರ್ ಮತ್ತು ಮ್ಯಾಥ್ಸ್ ವರ್ದಿಗಳು, ಮ್ಯಾಥ್ಸ್ ವರ್ದಿಮರವರು ಇವರಿಬ್ಬರು ಸೇರಿಕೊಂಡು ಕೊಡ್ತಾರೆ. ಮಾನವತಾವಾದಿಗಳನ್ನು ಇದ್ದಾರೆ ನೋಡ್ರಿ. ಹಾಂ, ಆಮೇಲೆ ನೆಕ್ಸ್ಟ್ ಏನು ಮಾಡ್ತಾರೆ? ಅಂತರ್ದೃಷ್ಟಿ. ಇವರು ಬಳಸಿರೋದು ಯಾವುದು? ಚಿಂಪಾಂಜಿಯನ್ನು ಬಳಸ್ತಾರೆ. ಇಲ್ಲಿ ಕಲಿಯಬೇಕಾದ ವಿಷಯ ವಸ್ತುವಿನ ಸಮಗ್ರ ಕಲ್ಪನೆಯ ನೋಟವನ್ನು ಮಗುವಿಗೆ ಒದಗಿಸುವುದು. ಅಂದರೆ ಈಗ ನಾವೇನೋ ಡ್ರಾಯಿಂಗ್ ಮಾಡಬೇಕಾಗತ್ತೆ, ಅವನ ಮುಂದೆ ಸುಮ್ಮನೆ ಆ್ಯಪಲ್ ಇಟ್ಟು ಪೆನ್ಸಿಲು ಪೇಪರು ಎಲ್ಲ ಕೊಡೋದು. ಕೊಟ್ಟು ಏನು ಮಾಡೋದು? ಡ್ರಾ ಮಾಡು ಡ್ರಾ ಮಾಡು. ಏನು ಡ್ರಾ ಮಾಡಬೇಕು? ಅಯ್ಯೋ ನಿನ್ನ ಮುಂದೆ ಆ್ಯಪಲ್ ಐತಲ್ಲ, ಇದನ್ನ ನೋಡ್ಕೊಂಡು ಡ್ರಾ ಮಾಡು ಅಂತ ಹೇಳೋದು. ಹೌದಾ? ಕಲ್ಪನೆಗಿಂತಲೇ ಎದುರುಗಡೆ ಆ್ಯಪಲ್ ಇಟ್ಟರೆ ಅವನು ಇನ್ನೂ ಸೃಷ್ಟಿಸ್ತಾನಲ್ಲ, ನೋಡಿ ನೀಟಾಗಿ ಅಲ್ಲೇ ಬರೀತಾನಲ್ಲ. ಆ ಥರ ಸಮಗ್ರವಾದಂಥ ಮಾಹಿತಿಯನ್ನು ಅವನಿಗೆ ಕೊಡೋದು. ಕೊಟ್ಟು ಅವನಲ್ಲಿ ಏನು ಮಾಡ್ಬೋದು? ಕಲಿಕೆಯನ್ನು ಕೊಡ್ಬೋದು. ಅಂದರೆ ಇದು LKG UKG ಮಕ್ಕಳಿಗೆ ಏನು ಮಾಡ್ತಾರೆ? ಚಿಕ್ಕ ಚಿಕ್ಕದೆಲ್ಲ ವಸ್ತುಗಳನ್ನ ಕೊಟ್ಟು ಮನೆ ಮಾಡು, ಕಂಪೌಂಡ್ ಮಾಡು, ಗೇಟ್ ಮಾಡು, ಆಮೇಲೆ ವಿಂಡ್ ಫ್ಯಾನ್ಸ್ಗಳನ್ನ ಮಾಡು ಅಂತ ಹೇಳ್ತಾರಲ್ಲ, ಆ ಟೈಪ್ ಇದು ಹೆಲ್ಪ್ ಆಗುತ್ತೆ. ನೆಕ್ಸ್ಟ್ ಆಲ್ಬರ್ಟ್ ಬಂಡೂರವರ ವೀಕ್ಷಣಾ ಕಲಿಕೆ. ಬಂಡೂರವರ ವೀಕ್ಷಣಾ ಕಲಿಕೆ, ಇವ್ರದ್ದು ವೀಕ್ಷಣಾ ಕಲಿಕೆ ಅನ್ನೋದೈತಲ್ಲ, ಈ ವೀಕ್ಷಣೆನೇನು ಅನುಕರಣೆ ಕಲಿಕೆ ಅಂತ ನಾವು ಕರಿತೀವಿ. ಇಲ್ಲಿ ನಾವು ಏನನ್ನು ಕಲಿಸ್ತೇವೆ ಅಂದರೆ, ಮಕ್ಕಳು ಸಿನಿಮಾದಲ್ಲಿಯ ಕ್ರೂರ ದೃಶ್ಯಗಳನ್ನು ನೋಡಿ, ಒರಟು ವರ್ತನೆಗಳನ್ನು ನೋಡಿ ಕಲಿಯುತ್ತಾರೆ. ಅದೇ ರೀತಿ ನೋಡ್ರಿ, ನಾನು ಮೇನ್ ಇಂಪಾರ್ಟೆಂಟ್ ಇದರಲ್ಲಿ ನೆಗೆಟಿವ್ ಮೈಂಡ್ ಬರುತ್ತೆ ಅಂತಂದೇಳಿ ಇದನ್ನೊಂದು ಬರ್ಕೊಂಡಿದ್ದೀನಿ. ಪಾಸಿಟಿವ್ಲಿ ಏನೇನಿರುತ್ತೆ ಅಂದರೆ, ಭಾಷೆ, ಡ್ಯಾನ್ಸ್ ಕಲಿತಾರೆ, ನಾಟಕ ಕಲಿತಾರೆ, ವರ್ತನೆಯನ್ನು ಕಲಿತಾರೆ, ಅನುಕರಣೆಯನ್ನು ಕಲಿಯುತ್ತಾರೆ. ಯಾವುದರಿಂದ? ಅನುಕರಣಾ ಕಲಿಕೆಯನ್ನು ಹೇಳಿದವರು ಯಾರು? ಆಲ್ಬರ್ಟ್ ಬಂಡೂರವರು. ಈ ಹೊಂದಿಸಿ ಬರೆಯೋದ್ರಲ್ಲಿ ಈ ಟೈಪ್ ಪ್ರಶ್ನೆಗಳು ಬರ್ಬೋದು, ಅಥವಾ ಅವ್ರು ಬಳಸಿದಂಥ ಟ್ರಿಕ್ಸ್ ಕೂಡ ಬರ್ಬೋದು. ಹಾಗಾಗಿ ನಾನು ಈ ಥರ ಪಾಯಿಂಟ್ಸ್ ಮಾಡಿಕೊಂಡು ಓದ್ತಿದ್ದೆ, ನಿಮಗೂ ಅದನ್ನು ಹೇಳಿದ್ದೀನಿ. ನೀವು ಓದಿರೋ ವಿಷಯನ ಈ ಥರ ಪಾಯಿಂಟ್ಸ್ ಮಾಡಿಕೊಡ್ರಿ. ಈ ಟಿಪ್ಸನ್ನು ಯೂಸ್ ಮಾಡೋದ್ರಿಂದ ನಿಮಗೆ ಮಾರ್ಕ್ಸ್ ಏನಾಗ್ತವು, ಎಲ್ಲಿ ಮೋಸ ಆಗಲ್ಲ, ಓದಿದ್ರಲ್ಲಿ ಮೋಸ ಆಗಲ್ಲ, ಕ್ಲೀನಾಗಿ ನೀವು ನೆನಪಲ್ಲಿ ಇಟ್ಕೋಬಹುದು. ನೆಕ್ಸ್ಟ್ ಪ್ರಭುತ್ವ ಕಲಿಕೆ ಮತ್ತು ಬೆಂಜಮಿನ್ ಬ್ಲೂಮ್. ಇಲ್ಲಿ ನೋಡ್ರಿ, ಏನು ಬೆಂಜಮಿನ್ ಬ್ಲೂಮ್ ಅವ್ರ ಕಲಿಕೆ ಯಾವುದಾಗಿತ್ತು ಅಂದರೆ ಯಾವುದು? ಪ್ರಭುತ್ವ ಕಲಿಕೆ ಅವ್ರದ್ದು. ಇಲ್ಲಿ ಅವರು ಬ್ಲೂಮ್, ಬ್ರೂನರ್ ಅವ್ರದ್ದು ಇದು ಅನ್ವೇಷಣಾ ಕಲಿಕೆ. ನೆಕ್ಸ್ಟ್ ಬಂಡೂರವ್ರದ್ದು ಅನುಕರಣಾ ಕಲಿಕೆ, ಬ್ಲೂಮ್ ಅವ್ರದ್ದು ಪ್ರಭುತ್ವ ಕಲಿಕೆ. ಇವನ್ನೆಲ್ಲ ಹಿಂಗೆ ಆಲ್ಟರ್ನೇಟ್ ಚೈನ್ ಮಾಡಿಟ್ಕೊಂಡಿದ್ದೆ, ಹೌದಾ? ಗ್ಲೂ ಆಮೇಲೆ ಬ್ರೂನ್ ಅಂತಂದು ಹೇಳಿ. ಇಲ್ಲಿ ಒಂಚೂರು ಟಿಪ್ಸ್ ನಿಮಗೆ ನೆನಪು ಇಟ್ಕೊಳಿಕ್ಕೆ ಅಂತ ನಾನು ಹೇಳೋದೇನು ಗೊತ್ತಾ, ಇಲ್ಲೇನಾಗ್ತತಿ, ಬಂಡೂರ್ ವೀಕ್ಷಣಾ ಕಲಿಕೆಗೆ ಏನು ಮಾಡಿದ್ದೆ ಅಂದರೆ, ಅನುಕರಣೆ ಅಂದರೆ ಆಲ್ಬರ್ಟ್ಗೆ ಅ, ಅವರಿಬ್ಬರು ಅ ಅದಲ್ಲಿ ಬರ್ತಾರೆ. ಅನುಕರಣೆ ಮತ್ತು ಆಲ್ಬರ್ಟ್. ಅನುಕರಣೆ ಕಲಿಕೆ ಅಥವಾ ವೀಕ್ಷಣೆ ಕಲಿಕೆ ಹೇಳ್ದಾರರು ಅ ಆಲ್ಬರ್ಟ್ ಅವರು. ನೆಕ್ಸ್ಟು ಇವ್ರೇನಾಗ್ತತಿ, ಪ್ರಭುತ್ವ ಬ ಬ ಬರ್ತೈತೆ ನೋಡ್ರಿ. ಇಲ್ಲಿ ಏನು ಬರ್ತೈತಿ? ಬೆಂಜಮಿನ್ ಬ್ಲೂಮ್ ಅಂತ ಇದೆ ಅವ್ರ ಹೆಸರು, ವಿಜ್ಞಾನಿ ಹೆಸರು ಏನಿದೆ. ಈ ಟ್ರಿಕ್ಸನ್ನು ಯೂಸ್ ಮಾಡೋದ್ರಿಂದ ಯಾರು ಯಾವ ಕಲಿಕೆಯನ್ನು ಹೇಳಿದ್ರನ್ನ ಸ್ಪಷ್ಟನೆಯನ್ನು ಸಿಗ್ತತಿ. ಕೆಲವೊಬ್ರು ಕನ್ಫ್ಯೂಸ್ ಮೈಂಡೆಡ್ ಇದ್ದರೆ ಅವ್ರಿಗೆ ಕೂಡ ಇದು. ಇಲ್ಲಿ ನೋಡ್ರಿ, ಅನುಕರಣ ಕಲಿಕೆ ಅಲ್ಬರ್ಟ್ ಬಂಡೂರು, ಅಲ್ಬರ್ಟ್ ಬಂಡೂರು ಅಂತ ಹೆಸರು ನೆನಪಿರುತ್ತೆ. ಅದಕ್ಕೆ ಅ ಅ ಇವರಿಬ್ಬರು ಏನಾಗಿದ್ದಾರೆ, ಅ ಅ ಅನ್ನೋದನ್ನು ಕೊಟ್ಟಿದ್ದಾರೆ. ಇಲ್ಲಿ ಬೆಂಜಮಿನ್ ಬ್ಲೂಮ್ ಅವರು ಪ್ರಭುತ್ವ ಕಲಿಕೆ ಬೆಂಜಮಿನ್ ಬ್ಲೂಮ್ನವ್ರದ್ದು ಆಗತ್ತೆ. ನೆಕ್ಸ್ಟ್ ಅದೇ ಥರ ಇಲ್ಲಿ ಇನ್ನೊಬ್ಬರು ಇದ್ದಾರೆ ತಡ್ರಿ. ಏನು? ಅನ್ವೇಷಣಾ ಕಲಿಕೆ. ಅನ್ವೇಷಣಾ ಕಲಿಕೆ ನ ಬ್ರೂನರ್, ಬ್ರೂನರ್ ಇದೆ ನೋಡ್ರಿ ಇಲ್ಲಿ. ಬ್ರೂನರ್ ಅನ್ವೇ ನ ನ ಬ್ರೂನರ್ ನ ನ ಶಬ್ದ ಬಂತಂದ್ರೆ ಅನ್ವೇಷಣೆ ಅನ್ನೋದನ್ನ ನೀವು ತಲೆಯಲ್ಲಿ ಇಟ್ಕೋಬೇಕು, ಆಯಿತಾ? ಗೊತ್ತಾಯ್ತಾ? ಇಲ್ಲಿ ನೋಡ್ರಿ, ಬೆಂಜಮಿನ್ ಬ್ಲೂಮ್ ಅಂದ್ರೆ ಪ್ರಭು, ಭೂ, ಭ ಇವಕ್ಕೆಲ್ಲ ಲಿಂಕ್ ಆಗುತ್ತೆ. ಹಾಗೆ ಇವ್ರು ಏನು ಹೇಳ್ತಾರೆ ಅಂದರೆ ಸರಾಸರಿ ಬುದ್ಧಿಮಟ್ಟಕ್ಕಿಂತ ಮಂದಗತಿಯ ಮಕ್ಕಳಿಗೆ ಅರ್ಥೈಸಿಕೊಳ್ಳಲು ಇನ್ನೂ ಸಮುದಾಯಕಾರ ಅಗತ್ಯದ ಹೆಚ್ಚಿನ ಸಮಯ ನೀಡಿದ್ದಲ್ಲಿ ಮಕ್ಕಳು ಕಲಿಕೆಯಲ್ಲಿ ಪ್ರಭುತ್ವವನ್ನು ಸಾಧಿಸುತ್ತಾರೆ. ನೀವು ಕೆಲವೊಬ್ಬರು ಮಕ್ಕಳು ಹೆಂಗಿರ್ತಾರೆ ಅಂದರೆ, ನಾನು ಸುಮ್ಮನೆ ಹೇಳ್ತಾ ಇರೋದು, ಅವರು SSLC ಮಟ್ಟ ಏನು ಡಲ್ ಅಂದರೆ ಡಲ್ ಇರ್ತಾರೆ. PUC ಬಂದ ತಕ್ಷಣ ಏನಪ್ಪ ಸೂಪರ್ ಕ್ಲಿಕ್ಕು, PUC ಅಷ್ಟು ಪರ್ಸೆಂಟೇಜ್, ಇವರೇನು ಟಾಪರ್ಸ್ ಏನು ಇರ್ತಾರಲ್ಲ, 1 to 10ವರೆಗೂ ಟಾಪರ್ಸ್ ಏನು ಇರ್ತಾರಲ್ಲ, ಅವರೆಲ್ಲ ಏನು ಒಂದು 80 ಹಿಂಗೆ 84 ಇದ್ರಂದ್ರೆ, ಇವರು ಡಲ್ ಇರೋರು ಏನು ಮಾಡಿರ್ತಾರೆ, 90 ರೀಚ್ ಮಾಡಿಬಿಟ್ಟಿರ್ತಾರೆ, 90, 96 ಈ ಥರ. ಅಂದರೆ ಅವ್ರಿಗೆಲ್ಲ ಏನಾಗಿರುತ್ತೆ ಅಂದರೆ ಪ್ರಭುತ್ವ ಬೇಕಾಗಿರುತ್ತೆ. ಅವ್ರ ಕಲಿಕೆಯಲ್ಲಿ ಅವ್ರ ಮೈಂಡು ಸೆಟ್ರೇಟ್ ಆಗಬೇಕಾಗಿರುತ್ತೆ. ಆ ಥರ ಪ್ರಭುತ್ವ ಕಲಿಕೆ ಉಂಟಾಗಲು ಪರಿಣಾತ್ಮಕ ಬೋಧನೆ ಮತ್ತು ನಿರಂತರ ಮೌಲ್ಯಮಾಪನದ ಅವಶ್ಯಕತೆ ಇದೆ. ಅಂದರೆ ಅವ್ರಿಗೆ ಹಗಲೆಲ್ಲ ಓದಿಸಿ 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 ರೆಡಿ ಮಾಡ್ಬೋದು ಅಂತಂದು ಹೇಳಿರ್ತಾರೆ. ಆದರೆ ಅವರಲ್ಲಿ ಪ್ರಭುತ್ವ ಬಂದರೆ, ಕಲಿಕೆಯಲ್ಲಿ ನಾನು ಕಲಿಬೇಕು ಅನ್ನೋದು ಬಂತಂದರೆ ಹಿಂಗಾಗುತ್ತೆ ನೋಡಿರಿ. ಚಿಕ್ಕ ವಯಸ್ಸಲ್ಲಿಕ್ಕಿಂತ ಈಗ ಸ್ವಲ್ಪ ದೊಡ್ಡ ವಯಸ್ಸಿನವ್ರು ಇರ್ತಾರಲ್ಲ, ಅವ್ರೇನು ಮಾಡ್ತಾರೆ, ಅವರೇ ತಮ್ಮ ಮೈಂಡನ್ನು ಪ್ರಭುತ್ವಕ್ಕೆ ಒಳಗೆ ಮಾಡ್ಕೊತಾರೆ. ಏನಪ್ಪ ನಾನು ಓದ್ತಾ ಇಲ್ಲಲ್ಲ, ನಾನು ಒಳ್ಳೆಯ ಹೆಸರು ತೊಗೊಳ್ಳಿಲ್ಲಲ್ಲ, ಜಾಣ ಅನ್ನಿಸ್ಕೊತಾ ಇಲ್ಲಲ್ಲ ಅಂತ ಅವರಷ್ಟಕ್ಕೆ ಅವರೇ. ಈಗ ಯಾರೋ ಒಬ್ರು ಕೆಟ್ಟ ಚಟಗಳನ್ನ ಮಾಡ್ತಿರ್ತಾರೆ, ಗುಟ್ಕ ಗಿಟ್ಕ ಅಂತ ತಿನ್ನೋದೆಲ್ಲ ಮಾಡ್ತಿರ್ತಾರೆ. ಅವರೇ ಏನು ಮಾಡ್ತಾರೆ, ಕೆಲವೊಂದಿಷ್ಟು ದಿನಗಳ ಕಳೆದ ನಂತರ ಇದು ಚಲೋ ಅಲ್ಲಲ್ಲ, ವೈಯಕ್ತಿಕವಾಗಿ ನಾನು ಬಿಡಬೇಕಲ್ಲ ಅಂತ ಅವರೇ ತಮ್ಮ ಏನು ಮಾಡ್ಕೊತಾರೆ, ಪ್ರಭುತ್ವ ಬೆಳ್ಕೊತಾರೆ, ಮೈಂಡನ್ನು ಬೆಳೆಸ್ಕೊತಾರೆ. ಬೆಳೆಸ್ಕೊಂಡು ಏನು ಮಾಡಿಬಿಡ್ತಾರೆ, ಆ ಚಟಗಳನ್ನು ಕಡಿಮೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಪ್ರಭುತ್ವ ಕಲಿಕೆ ಅಂತಂದು ಯಾರು ಹೇಳ್ತಾರೆ, ಬೆಂಜಮಿನ್ ಬ್ಲೂಮ್ ಅವರು ಹೇಳ್ತಾರೆ. ಇಲ್ಲಿ ಎರಡು ಕಡೆ ಬ ಬ ಅನ್ನೋ ಶಬ್ದ ನಮ್ಮ ಪ್ರೊನೌನ್ಸ್ ಬರ್ತೈತಿ. ಆವಾಗ ನೀವೇನು ಮಾಡಬೇಕು, ಇದು ಪ್ರಭುತ್ವ ಕಲಿಕೆ ಅಂತ ಗೆಸ್ ಮಾಡಲಿಕ್ಕೆ ಈಸಿ ಆಗುತ್ತೆ.
ಈಸಿ ಅನ್ನಿಸ್ತಾ ಇದೆ ಅಂತ ಅಂದ್ಕೊಂಡೆ ನಾನು ಹೇಳೋ ಪಾಯಿಂಟ್ಸ್ಗಳು. ನೆಕ್ಸ್ಟ್ ಅನ್ವೇಷಣಾ ಕಲಿಕೆ ಬ್ಲೂನರ್. ಇಲ್ಲಿ ಅದೇ ಹೇಳಿದೆ ನಾನು, ಬ್ಲೂನರ್ ಅಂತ ಹೇಳಿದೆ. ಬ್ಲೂನರ್ಗೆ ಏನು ಲಿಂಕು? ಇಲ್ಲಿ ಬ್ಲೂನರಲ್ಲಿ ನ ಬರ್ತದೆ, ಅನ್ವೇಷಣದಲ್ಲಿ ನ ಬರುತ್ತೆ. ನೆಕ್ಸ್ಟ್ ಅನುಕರಣೆಯಲ್ಲಿ ನ ಬರುತ್ತಲ್ಲ ಅಂತಂದು ಹೇಳಿ ತೊಗೊಳಕ್ಕೆ ಹೋಗಬೇಡ್ರಿ. ಅನುಕರಣೆಯಲ್ಲಿ ಏನಾಗ್ತದೆ ಅಂದರೆ ತೋರಿಸ್ತೇನೆ. ಅನುಕರಣೆಯಲ್ಲಿ ಅಲ್ಬರ್ಟ್ ಒಂದನೇ ಅಕ್ಷರ ಅ ಆ ಅನ್ನೋದು ಬರಬೇಕು. ನಾವು ಅಲ್ಬರ್ಟ್ ಅನ್ನ ಆಲ್ಬರ್ಟ್ ಅಂತಂದು ಕರಿತೀವಿ ಅನ್ನೋ ಒಂಚೂರು ನೆನಪಲ್ಲಿ ಇಟ್ಕೊಳ್ರಿ. ಬಂಡೂರ ಅನುಕರಣೆ, ಬಂಡೂರ ರ ಅನ್ನೋದಂದ್ರೂ ನೆನಪಿಟ್ಕೊಳ್ರಿ. ಇಲ್ಲಿ ಬಂಡೂರ ಬರ್ತೈತಿ, ಅನುಕರ, ಬಂಡೂರ ಅನುಕರ ಅಂತಂದು. ಇಲ್ಲಿ ಪ್ರಭುತ್ವ ಬ ರ ರ ಬಂದೈತಿ. ಇಲ್ಲಿ ಬ ರ ಶಬ್ದ ಬರೋದೇ ಇಲ್ಲ ನೋಡ್ರಿ ಇಲ್ಲಿ. ಬ್ಲೂನರ್ ರ ಬಂಡೂರ ರ ಬರ್ತೈತಿ. ಇಲ್ಲಿ ಅನ್ವೇಷಣೆ ನ ಉಚ್ಚಾರ ನಡುವೆ ಸ್ಪಷ್ಟವಾಗಿ ಬರ್ತೈತಿ. ಇದನ್ನು ನೀವು ನೆನಪಲ್ಲಿ ಇಟ್ಕೊಂಡ್ರೆ ಈಸಿ ಆಗುತ್ತೆ ಅನ್ನೋ ಟ್ರಿಕ್ಸ್. ಶಿಕ್ಷಕನಿಂದ ಅತ್ಯಲ್ಪ ಮಾರ್ಗದರ್ಶನ ಪಡೆದು ಬೋಧನೆಯ ಗುರಿಯನ್ನು ವಿದ್ಯಾರ್ಥಿ ಸ್ವತಃ ಸಾಧಿಸುವಂತೆ ಮಾಡುವ ಬೋಧನಾ ಅನ್ವೇಷಣೆಯನ್ನು ಅನ್ವೇಷಣಾ ಕಲಿಕೆ ಅಂತ ಕರಿತೀವಿ. ಅಂದರೆ ಈ ಅನ್ವೇಷಣಾ ಕಲಿಕೆಯಲ್ಲಿ ಏನಾಗುತ್ತೆ ಅಂದರೆ ಶಿಕ್ಷಕನ ಅವರ ಮಾರ್ಗದರ್ಶನ ಪಡೆದು ಅವರ ಸರ್ದು ಗೈಡೆನ್ಸ್ ತಗೊಂಡು ನಾವೇನು ಮಾಡಬೇಕು, ಅನ್ವೇಷಣೆಗಳನ್ನು ಮಾಡಬೇಕು. ಅಂದರೆ ಇದು ಹೆಚ್ಚಾನು ಹೆಚ್ಚು ಎಲ್ಲಿ ಇದು ಕಲಿಕೆ ಇದು ಆಗುತ್ತೆ ಅಂದರೆ PUC ಲೆವೆಲಲ್ಲಿ ಉಪಯುಕ್ತ ಆಗ್ತದೆ ನೋಡಿರಿ. PUCಯಲ್ಲಿ ನಾವೇನು ಮಾಡ್ತೀವಿ, ಪ್ರಯೋಗಗಳನ್ನು ಮಾಡ್ತೀವಿ. ಇಲ್ಲಿ ನಮಗೇನು ಬೇಕಾಗಿರುತ್ತೆ, ಫಸ್ಟು ಮಾರ್ಗದರ್ಶನ ಬೇಕಾಗಿದೆ. ಯಾರ್ದು? ಶಿಕ್ಷಕರದು. ಶಿಕ್ಷಕರ ಮಾರ್ಗದರ್ಶನ ಇದ್ದರೆ ಮಾತ್ರ ನಾವಿಲ್ಲೇನು ಮಾಡ್ತೀವಿ, ಅನ್ವೇಷಣೆಗಳನ್ನು ಮಾಡಲಿಕ್ಕೆ ಸಹಾಯ ಆಗುತ್ತೆ. ಈಗ ಯಾರ್ದು ಗೈಡೆನ್ಸ್ ಇಲ್ಲಪ್ಪ, ನಾನು ಪ್ರಯೋಗ ಮಾಡ್ತೀನಲ್ರಿ, ಯಾರ್ದು ಗೈಡೆನ್ಸ್ ಬೇಡ, ಒಬ್ಬನೇ ಕುತ್ಕೊಂಡು ಪ್ರಯೋಗ. ಹೌದಪ್ಪ, ಪ್ರಯೋಗ ಮಾಡ್ತೀಯ, ನಿನಗೊಂದು ಚಾರ್ಟ್ ಆದರೂ ಬೇಕಾ? ಯಾವ ಕೆಮಿಕಲ್ಗೆ ಏನು ಹಾಕಬೇಕು, ಅಲ್ಲೇನಾಗಿರ್ತದೆ ನಿಮ್ಮ ಟೆಕ್ಸ್ಟ್ ಬುಕ್ಕೆ ಏನಾಗಿರುತ್ತೆ, ನಿಮಗೆ ಮಾರ್ಗದರ್ಶಕ ಆಗಿರುತ್ತೆ. ಹೌದಾ? ಅದನ್ನು ನಾವೇನು ಮಾಡ್ತೀವಿ, ಅನ್ವೇಷಣಾ ಕಲಿಕೆ ಅಂತಂದೇಳಿ ಕರೀಲಿಕ್ಕೆ ಹೋಗ್ತೀವಿ. ಅಂದರೆ ಯಾವುದಾದ್ರೂ ಸರಿ, ಪ್ರಯೋಗ ಮಾಡೋದಾದ್ರೂ ಸರಿ, ನಾನು ಒಂದು ಭೂಮಿ ಕಂಡುಹಿಡಿತೀನಿ ಅಂದರೆ ಸುಮ್ಮನೆ ಉದ್ದಕ್ಕೆ ಹೋಗ್ತೀಯ, ಅದಕ್ಕೊಂದು ಫ್ಲೋ ಚಾರ್ಟ್ ಹಾಕ್ಕೊಂತ ಹೋಗಲ್ಲ, ಹಿಂಗೆ ಹೋದ್ರೆ ಹಿಂಗೆ ಹೋದ್ರೆ ಹಿಂಗೆ ಬರ್ತೀವಿ ಅಂತ. ಆ ಥರ ಇದು ಅನ್ವೇಷಣಾ ಕಲಿಕೆಗೆ ಈ ಥರ ಟ್ರಿಕ್ಸ್ಗಳನ್ನು ಯೂಸ್ ಮಾಡ್ಕೊಳ್ರಿ. ನೆಕ್ಸ್ಟ್ ಕನೆಕ್ಷನ್ಸ್ಗಳನ್ನ ನೋಡ್ಕೊಳ್ರಿ, ಯಾರು ಯಾವ ಪ್ರಾಣಿ ಏನು ಅನ್ನೋದನ್ನು ನೋಡಿಕೊಂಡು ನೋಡಿಕೊಂಡು ನೀವೇನು ಮಾಡಬೇಕು, ಅವಕ್ಕೆ ಲಿಂಕನ್ನು ಇಟ್ಕೊಂಡು ಯಾರು ಇವನು ಇವನೇ ಅಲ್ಲ, ತಾಂಡೈಕು ಹಸಿದ ಬೆಕ್ಕು, ಪ್ರಯತ್ನ ಮತ್ತು ಪ್ರಮಾದ, ಪಾವ್ಲೋ ಶಾಸ್ತ್ರೀಯ ಅನುಬಂಧ ಕಲಿಕೆ, ನೆಕ್ಸ್ಟ್ ಹಸಿದ ನಾಯಿ, ಸ್ಕಿನ್ನರು ಕ್ರಿಯಾಜನ್ಯ ಅನುಬಂಧ, ಪಾರಿವಾಳ ಮತ್ತು ಇಲಿ, ಒಳನೋಟ ಕಲಿಕೆ ಕೋಲ್ಬರ್ಗು ಮತ್ತು ಮಾನವತಾವಾದಿಗಳು ಅನ್ನೋ ಬರ್ತಾರೆ. ನೆಕ್ಸ್ಟ್ ಅಲ್ಬರ್ಟ್ ಬಂಡೂರ ಅನುಕರಣೆ, ಇದನ್ನ ಹೇಳಿದ್ನಲ್ಲ ನಾನು, ಬಂಡೂರ ರ, ಆಮೇಲೆ ಇಲ್ಲಿ ಬ ಬ, ನೆಕ್ಸ್ಟ್ ನ ನ, ಇವು ಕನ್ಫ್ಯೂಸ್ ಆಗಬಾರ್ದು ಅಂತ ಈ ಥರ ಇಟ್ಕೊಂಡಿನಿ. ನೆಕ್ಸ್ಟ್ ಇದು ಗ್ಯಾಗ್ನಿಯವರ ಕಲಿಕಾ ಶ್ರೇಣಿಯ ಪಿರಮಿಡ್ ಆಕಾರದ ರಚನೆ ಅಂತ ಇದೆ. ಇದನ್ನೊಂದು ಕೇಳಿದರು, ಐದನೇ ಹಂತ ಏನನ್ನು ಸೂಚಿಸುತ್ತೆ? ಯಾರ್ದು? ಗ್ಯಾಗ್ನಿ ಅವ್ರದ್ದು ಐದನೇ ಕಲಿಕೆ ಏನನ್ನು ಸೂಚಿಸ್ತದೆ? ಹಂಗೆ ನೋಡ್ರಿ, 1 2 3 4 5 ಏನು ಮಾಡ್ತತಿ? ಬಹು ವಿಭೇದೀಕರಣ ಕಲಿಕೆಯನ್ನು ಸೂಚಿಸ್ತತಿ. ನೆಕ್ಸ್ಟು ಉನ್ನತ, ಈ ಕಲಿಕೆಯಲ್ಲಿ ಉನ್ನತವಾದ ಹಂತ ಯಾವುದು ಅಂತ ಬರುತ್ತೆ. ಗ್ಯಾಗ್ನಿಯವರ ಕಲಿಕಾ ಹಂತ ಪಿರಾಮಿಡ್ಗಳಲ್ಲಿ ಉನ್ನತ ಯಾವುದು ಬರುತ್ತೆ ಅಂದರೆ ಸಮಸ್ಯೆ ಪರಿಹಾರ ಕಲಿಕೆ ಅಂತ ಬರುತ್ತೆ. ಸಮಸ್ಯೆಗೆ ಪರಿಹಾರವನ್ನು ಕಂಡುಕೊಳ್ಳೋದು ಉನ್ನತ ಕಲಿಕೆ ಆಗಿದೆ ಅಂತ ಬರುತ್ತೆ. ಇಲ್ಲಿ ನೋಡಿರಿ, ಸಂಜ್ಞಾ ಕಲಿಕೆ 1, ಉದ್ದೀಪನ ಮತ್ತು ಅನುಕ್ರಿಯೆ ಕಲಿಕೆ, ಸರಣಿ ಕಲಿಕೆ, ಸಹಚರ್ಯ ಕಲಿಕೆ, ಬಹು ವಿಭೇದೀಕರಣ ಕಲಿಕೆ, ಪರಿಕಲ್ಪನಾ ಕಲಿಕೆ, ನೆಕ್ಸ್ಟ್ ನಿಯಮಗಳ ತತ್ವಗಳ ಕಲಿಕೆ, ಸಮಸ್ಯೆ ಪರಿಹಾರ ಕಲಿಕೆ ಅಂತ ಇದೆ. ಈ ಕಲಿಕೆಗಳನ್ನು ನಾನು ಒಂಚೂರು ಪಾಯಿಂಟ್ಸ್ ಮಾಡ್ಕೊಂಡಿದ್ದನ್ನ ನಿಮಗೆ ಹೇಳಿದ್ದೀನಿ. ಇದನ್ನು ನಾನು ಬರೆದಿದ್ದೀನಿ, ಅಷ್ಟು ನೀಟಾಗಿಲ್ಲ, ಹಾಗಾಗಿ ಇದನ್ನು ಪ್ರಿಂಟೆಡನ್ನು ಮಾಡ್ಕೊಂಡೀನಿ. ಇದು ಮಾತ್ರ ಬರ್ಕೊಂಡಿರೋದೇ ಸ್ವಲ್ಪ ಸಮಸ್ಯೆ ಆದ್ರೂ ಪರವಾಗಿಲ್ಲ, ಲೆಸನನ್ನು ತಿಳ್ಕೊಂಡಾದರೂ ನೀವು ಕ್ಲಾರಿಟಿ ತೊಗೊತೀರಿ, ಕಲಿತೀರಿ ಅನ್ನೋ ನನಗೆ 100% ನಂಬಿಕೆ ಇದೆ. ಸೈಕಾಲಜಿಯಲ್ಲಿ ಚೆನ್ನಾಗಿ ಮಾರ್ಕ್ಸ್ ತಗೊಳ್ರಿ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you. ಓದ್ತಾ ಇರಿ ಎಲ್ಲರೂ.